Hi friends, Crazy Shylaja YouTube ಚಾನಲ್ಗೆ welcome. ನಾನಿವತ್ತು ಚೆನ್ನ ಮಸಾಲ, ಚೆನ್ನ ಬತೂರ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು, ಎಣ್ಣೆ ಹಾಕಿಟ್ಟು ಸಾಸಿವೆ ಹಾಕಬೇಕು. ಎಲ್ಲರಿಗೂ ಬರುತ್ತೆ ಮಾಡೋಕ್ಕೆ, ನಾನು ಹೆಂಗೆ ಮಾಡ್ತೀನಿ ಅಂತ ನಿಮ್ಗೆ ತೋರ್ಸೋಣ ಅಂತ ಮಾಡ್ತಾಯಿದ್ದೀನಿ. ಕರಿಬೇವು ಹಾಕಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ಮೇಲೆ ಅದು ಚೆನ್ನಾಗಿ ಘಮ ಅಂತ ಎಷ್ಟು ಘಮ ಬರುತ್ತಲ್ವ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದಾದಮೇಲೆ ನಾವು ಈರುಳ್ಳಿ ಹಾಕಬೇಕು. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಬೇಯಬೇಕು. ಅದಾದಮೇಲೆ ಟೊಮೆಟೊ ಹಾಕಬೇಕು. ಟೊಮೆಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಸೇರಿ ಚೆನ್ನಾಗಿ ಅದು ಸೇರ್ಕೋಬೇಕು, ಘಮ ಇದು ಸೇರ್ಕೋಬೇಕು ಒಗ್ಗರಣೆ. ಚೆನ್ನಾಗಿ ಫ್ರೈ ಮಾಡಾದಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಅದು ಸ್ವಲ್ಪ ಬೇಯಬೇಕಲ್ವ, ಅದಕ್ಕೆ ಒಂಚೂರು ರುಚಿಗೆ ಒಂಚೂರು ಉಪ್ಪು ಹಾಕಿ ಮತ್ತೆ ಕೈಯಾಡಿ ಬಿಟ್ಬಿಡಬೇಕು. ಆಮೇಲೆ ಚೆನ್ನ ಬತೂರ ಎಲ್ಲರೂ ಮಾಡ್ತಾರೆ, ನಾನು ಮಾಡೋದು ತೋರಿಸ್ತಾಯಿದ್ದೀನಿ ಅಷ್ಟೇ. ಚೆನ್ನಾಗಿ ಹಾಕಿ ಸ್ವಲ್ಪ ಖಾರದ ಪುಡಿ, ಬ್ಯಾಡಗಿ ಮೆಣ್ಸಿನ ಖಾರದ ಪುಡಿ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕಾಳನ್ನ ಒಗ್ಗರಣೆಯಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ಕಾಳು ತೊಗೊಂಡು ಕಾಳನ್ನ ರುಬ್ಬಿಬಿಟ್ಟು, ಕಾಳು ಹಾಕಿ ಕಾಳನ್ನ ಆಮೇಲೆ ರುಬ್ಬಿನೂ ಹಾಕ್ಬೋದು. ಸ್ವಲ್ಪ ಮಂದ ಬರೋಕ್ಕೆ ಕಾಳನ್ನ ರುಬ್ಬಿ ಹಾಕಬೇಕು. ಸ್ವಲ್ಪ ಕಾಳು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಕಾಳನ್ನು ಒಂದು ಸ್ವಲ್ಪ ಒಂದು ಸೌಟ್ನಷ್ಟು ರುಬ್ಬಿ ಹಾಕಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಚೆನ್ನ ಮಸಾಲ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಪೂರಿ ಚಪಾತಿಗೆ ತಿನ್ಬೋದು, ಮಕ್ಕಳಿಗೆ ಇಷ್ಟ ಆಗುತ್ತೆ. ನಾನು ಅವಾಗವಾಗ ಮಾಡ್ತಾಯಿರ್ತೀನಿ, ಆದರೆ ತುಂಬ ಚೆನ್ನಾಗಿರುತ್ತೆ. ಪೂರಿಗೆ ಚೆನ್ನಾಗೇ ಇದು. ಚೆನ್ನ ಬತೂರ ಅಂತ ಮಾಡ್ತಾರಲ್ಲ, ಬತೂರ ಮಾಡ್ಕೊಂಡು ತಿನ್ನಬೇಕು. ನಾನಿವತ್ತು ಪೂರಿ ಮಾಡಿ ಚೆನ್ನ ಮಸಾಲ ಮಾಡಿ ತಿಂದೆ. ನಿಮಗೆಲ್ಲ ತೋರ್ಸೋಣ ಅಂತ ಇವತ್ತೊಂದು ವೀಡಿಯೋ ಮಾಡಿದೆ. ತುಂಬ ದಿನ ಆಗಿತ್ತು ಯೂಟ್ಯೂಬ್ಗೆ ಏನೂ ಹಾಕಿರಲಿಲ್ಲ, ಅದಕ್ಕೆ ಇವತ್ತು ಚೆನ್ನಾನು ಮತ್ತು ಪೂರಿನೂ ಮಾಡಿ ಹಾಕ್ತಾಯಿದ್ದೀನಿ. ಎರಡೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಪೂರಿ ಅಂತೂ ಎಲ್ಲರೂ ಮಾಡೇ ಮಾಡ್ತೀರಲ್ವ. ನೋಡಿ ಹೆಂಗೆ ಉಬ್ಕೊಂಡಿದೆ ಪೂರಿ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನಾನು ಪೂರಿ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಂಡು ಊಟ ಮಾಡಿದೆ. ನಿಮಗಿಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಪ್ಲೀಸ್. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you. ಎಲ್ಲರೂ ಚೆನ್ನ ಮಸಾಲೆ ಹೇಗಿದೆ ಹೇಳಿ.